ಹಾಯ್ ಫ್ರೆಂಡ್ಸ್, ಇವಾಗ ಸ್ವಲ್ಪ ದಿಢೀರಂತ ಬಾಯಿಗೆ ರುಚಿ ಆಗೋವಂಥ ಅಡುಗೆ ಮಾಡೋಣ. ಸ್ವಲ್ಪ ಸೋಯಾ ನೆನೆ ಹಾಕ್ಕೊಂಡಿದ್ದೀನಿ. ಸೋಯಾ, ಟೊಮೊಟೊ, ಒಂದು ಈರುಳ್ಳಿ, ಒಂದು ಮೂರು ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಇದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ನಾನು ಎಲ್ಲ ಅಡುಗೆಗೆ ಜೀರಿಗೆ ಹಾಕ್ತೀನಿ ಮ್ಯಾಕ್ಸಿಮಮ್ ಒಗ್ಗರಣೆಗಳಿಗೆ. ಮೂರು ಹಸಿಮೆಣ್ಸಿನ್ಕಾಯಿ, ಒಂದೇ ಒಂದು ಈರುಳ್ಳಿ ತಗೊಳ್ಳೋಣ ಸಾಕು, ಈರುಳ್ಳಿ ಜಾಸ್ತಿ ಬೇಡ. ಒಂದು ಈರುಳ್ಳಿ ಮೀಡಿಯಮ್ ಸೈಜ್ದು, ಸ್ವಲ್ಪ ಕರಿಬೇವು, ಸ್ವಲ್ಪ ಬಾಡಿಸ್ಕೊಳ್ಳೋಣ ಈರುಳ್ಳಿನ, ಹಸಿ ವಾಸನೆ ಹೋಗೋ ತನಕ ಅಷ್ಟೇ. ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೆ, ಈಗ ಸ್ವಲ್ಪ ರೈಸ್ ಮಾಡಿಕೊಂಡೆ. ಈಗ ಆಗಿದೆ, ಸ್ವಲ್ಪ ಟೊಮೊಟೊ ಹಾಕೊಳ್ಳೋಣ. ಸ್ವಲ್ಪ ಟೊಮೊಟೊ ಬಾಡಿಸೋಣ. ಟೊಮೊಟೊ ಬೇಗ ಬೇಯಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ ಸಾಫ್ಟಾಗಿ. ಉಪ್ಪು ಹಾಕ್ತಿದ್ದೀನಿ, ಸ್ವಲ್ಪ ಹಾಕೊಳ್ಳೋಣ. ನೀವು ಬೇಡ ಅಂದರೆ ಇವಾಗಲೇ ಹಾಕೋಬೋದು, ಟೇಸ್ಟ್ ನೋಡ್ಬಿಟ್ಟು ಹಾಕೋತೀನಿ ಅಂದರೆ ಸ್ವಲ್ಪ ಹಾಕೊಳ್ಳಿ. ನೋಡಿ ಬೇಯ್ತಾ ಇದೆ. ಈಗ ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ. ನಮ್ಮನೆ ತೇಜು ಮತ್ತು ಎಮ್ ಟಿ ಆರ್ ಜಾಸ್ತಿ ಯೂಸ್ ಮಾಡ್ತೀವಿ. ನಿಮ್ಗೆ ಯಾವ ಮನೇಲಿ ಯಾವುದಿದೆ ಅದು ಹಾಕ್ಕೊಳ್ಳಿ. ಇದು ಸ್ವಲ್ಪ ಚಿಕನ್ ಮಸಾಲ, ಇದು ಸ್ವಲ್ಪ ಚಿಲ್ಲಿ ಪೌಡ್ರು. ನಮ್ಮನೆ ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ, ನೀವು ಖಾರ ಖಾರ ಎಲ್ಲ ಕಡಿಮೆ ತಿನ್ನೋರು ಸ್ವಲ್ಪ ಹಾಕೊಳ್ಳಿ. ನೀವು ಸಾಂಬಾರು ಪೌಡ್ರು ಮಾಡಿರ್ತೀರಲ್ಲ ಮನೇಲೇ, ಅದೇ ಒಂದು ಅರ್ಧ ಸ್ಪೂನ್ ಹಾಕಿ ಸಾಕು. ನಾನು ಇಲ್ಲಿ ಮಾಡ್ತಿರೋದೇ ನನಗೆ, ನಮ್ಮ ಮನೆಯವ್ರಿಗೆ, ಪಾಪುಗೆ, ನಾವು ಮೂರೇ ಜನ ಇರೋದು, ಅದಕ್ಕೋಸ್ಕರ ಇಷ್ಟು ಮಾಡ್ತಿದ್ದೀನಿ. ನಿಮ್ಗೆ ಯಾವ ಕ್ವಾಂಟಿಟಿ ಬೇಕೋ ಅದನ್ನ ಮಾಡ್ಕೊಳ್ಳಿ. ಒಂದೇ ಒಂದು ಗ್ಲಾಸ್ ನೀರು ಹಾಕ್ತಿದ್ದೀನಿ. ಇದು ಸ್ವಲ್ಪ ಕುದಿ ಬರಬೇಕು, ಇದು ಸ್ವಲ್ಪ ಬೇಯಬೇಕಲ್ವಾ. ನೋಡಿ ಕುದಿ ಬಂದಿದೆ. ಈಗ ಸೋಯಾ ಹಾಕ್ಕೊಳ್ಳೋಣ. ನೆನೆಸಿ ತೊಳೆದು ಇಟ್ಟಿದ್ದೆ. ಏನೋ ಒಂಥರ ನಾನ್ ವೆಜ್ ತಿನ್ನದೇ ಇರೋ ದಿನ ಸೋಯಾ ತಿಂದರೆ ನಾನ್ ವೆಜ್ ಫೀಲ್ ಕೊಡುತ್ತೆ ಅಂತ ಅಷ್ಟೆ. ನಾನ್ ವೆಜ್ ತಿಂದಂಗೆ ಆಗಲ್ಲ, ಆದರೂ ಪರವಾಗಿಲ್ಲ, ಒಂದು ಫೀಲ್ ಇರುತ್ತೆ. ಎಮರ್ಜೆನ್ಸಿಗೆ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಬೇಗನೂ ಆಗುತ್ತೆ, ಐದು ನಿಮಿಷಕ್ಕೆಲ್ಲ ಮಾಡ್ಬೋದು, ಐದಾರು ನಿಮಿಷ ಫಿನಿಶ್ ಆಗುತ್ತೆ. ಸೋಯಾ ತಿಂತಿದ್ರೆ ಒಂದು ಫೀಲ್ ಇರುತ್ತೆ. ಇವತ್ತು ನಾನ್ ವೆಜ್ ಇಲ್ಲದೆ ಇರೋದ್ರಿಂದ ಇದು ದಿಢೀರಂತ ಮಾಡಿರೋದು. ಸ್ವಲ್ಪ ಕೊತ್ತಂಬರಿ ಹಾಕೋಣ. ಸೋಯಾ ಬೇಯಬೇಕು, ಸ್ವಲ್ಪ ಬೇಯಬೇಕು. ಅದಕ್ಕೆ ಸ್ವಲ್ಪ ಮುಚ್ಚಿಬಿಟ್ಟು ಬೇಯಿಸೋಣ. ಮುಚ್ಚಿದ್ರೆ ನೀಟಾಗಿ ಬೇಯುತ್ತೆ ಅಂತ ಅಷ್ಟೇ. ಅಷ್ಟರಲ್ಲಿ ಸ್ವಲ್ಪ ಅನ್ನ ಹಾಕೊಳ್ಳೋಣ ತಟ್ಟೆಗೆ. ಬಿಸಿ ಅನ್ನ, ತುಪ್ಪ ಹಾಕ್ಕೊಂಡು ಈ ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ನನಗಂತೂ ಇಷ್ಟ ಆಯಿತು, ತಿಂದೆ, ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ ತಿನ್ನಿ, ಇಷ್ಟ ಆಗುತ್ತೆ, ಮ್ಯಾಕ್ಸಿಮಮ್ ಇಷ್ಟ ಆಗುತ್ತೆ. ಹೇಗಿತ್ತು ಅಂತ ತಿಳಿಸಿ. ಇವತ್ತೇ ಫಸ್ಟು ನಾನು YouTube ಓಪನ್ ಮಾಡಿ ಕುಕ್ಕಿಂಗ್ ಬ್ಲಾಗ್ ಮಾಡ್ತಿದ್ದೀನಿ. ಸಪೋರ್ಟ್ ಮಾಡಿ.